ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಎರಡನೆಯ ವಾಕ್ಯ. ಎರಡು ದಿವಸಗಳಾದ ಮೇಲೆ ಪಸ್ಕಹಬ್ಬ ಬರುತ್ತದೆಂದು ಬಲ್ಲಿರಿ, ಆಗ ಮನುಷ್ಯಕುಮಾರನನ್ನು ಶಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿ ಕೊಡೋಣವಾಗುವುದು ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಲುಬೆಯ ಮರಣದ ಕುರಿತಾಗಿ ತನ್ನ ಶಿಷ್ಯರಿಗೆ ಹೇಳುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಾಗ ಈಗಾಗಲೇ ಯೇಸು ಕ್ರಿಸ್ತನು ಅನೇಕ ಬಾರಿ ತನಗೆ ಸಂಭವಿಸಲಿರುವಂಥ ಮರಣದ ವಿಷಯವಾಗಿ ತನ್ನ ಶಿಷ್ಯರ ಬಳಿ ಹೇಳಿದ್ದನು. ಆದರೆ ಆ ಮರಣವು ಸಮೀಪವಾಗುವಾಗ ಆತನು ತನ್ನ ಶಿಷ್ಯರಿಗೆ ಈ ರೀತಿ ಸ್ಪಷ್ಟವಾಗಿ ಹೇಳುತ್ತಿದ್ದಾನೆ, ಎರಡು ದಿವಸಗಳಾದ ಮೇಲೆ ಪಸ್ಕಹಬ್ಬ ಬರುತ್ತದೆ, ಆಗ ಮನುಷ್ಯಕುಮಾರನನ್ನು ಶಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿಕೊಡೋಣವಾಗುವುದು ಎಂಬುದಾಗಿ. ಅಂದರೆ ದೇವರ ಚಿತ್ತವನ್ನು ಅರಿತಿದ್ದಂಥ ಯೇಸು ಕ್ರಿಸ್ತನು ಅದಕ್ಕೆ ನೇರವಾಗಿಯೇ ಮುನ್ನಡೆಯುತ್ತಾ ಇದ್ದಾನೆ. ಅದರ ವಿಷಯವಾಗಿ ಸ್ವಲ್ಪವೂ ಕೂಡ ಸಂದೇಹ ಪಡದೆ ಪೂರ್ಣವಾಗಿ ತನ್ನನ್ನು ಒಪ್ಪಿಸಿಕೊಡುತ್ತಾ ಇದ್ದಾನೆ. ಅದು ಎಲ್ಲಿಯವರೆಗೂ ಅಂದರೆ ತನ್ನನ್ನು ಜೀವ ಬಲಿಯಾಗಿ ಶಿಲುಬೆಯಲ್ಲಿ ಸಮರ್ಪಿಸಿ ಕೊಡುವವರೆಗೂ. ತಾನು ಸಾಯುವುದಕ್ಕೂ ಕೂಡ ಸಿದ್ಧವಿದ್ದೇನೆ, ತಂದೆಯ ಚಿತ್ತವು ನನ್ನಲ್ಲಿ ಪರಿಪೂರ್ಣಗೊಳ್ಳುತ್ತದೆ, ಈ ಸಾವು ಅಂತ್ಯವಲ್ಲ, ನಾನು ಪುನರುತ್ಥಾನನಾಗಿ ಎದ್ದೇ ಏಳುತ್ತೇನೆ, ಕರ್ತನು ಆ ರೀತಿಯಾಗಿ ಚಿತ್ತೈಸಿದ್ದಾನೆ, ಅದು ಹಾಗೆ ನೆರವೇರುತ್ತದೆ ಎಂಬುದಾಗಿ ದೃಢವಾದಂಥ ಸಮರ್ಪಣೆಯಿಂದ ಯೇಸು ಕ್ರಿಸ್ತನು ತನ್ನನ್ನೇ ಜೀವ ಬಲಿಯಾಗಿ ಒಪ್ಪಿಸಿಕೊಟ್ಟನು. ದೇವರ ಚಿತ್ತಕ್ಕೆ ಒಳಗಾಗುವುದಕ್ಕೆ ಬಯಸುವಂತ ನಮ್ಮ ಜೀವಿತಗಳು ಕೂಡ ಈ ರೀತಿಯಾಗಿ ದೃಢವಾಗಿ ದೇವರ ಕರಗಳಲ್ಲಿ ಸಮರ್ಪಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕೆಲವೊಮ್ಮೆ ದೇವರ ಚಿತ್ತವನ್ನ ತಿಳಿದ ನಂತರ ಸಂತೋಷವಾಗಿ ಸಮರ್ಪಿಸುತ್ತೇವೆ. ಆದರೆ ಕಷ್ಟಗಳು, ಸಮಸ್ಯೆಗಳು, ವಿರೋಧಗಳು, ನಷ್ಟಗಳು, ಕೇಡುಗಳು ಎದುರಾಗುವಾಗ ಹಿಂಜಾರಿ ಬಿಡುತ್ತೇವೆ. ಕೆಲವೊಮ್ಮೆ ದೇವರ ಚಿತ್ತವು ಕೆಲವೊಂದು ಕಷ್ಟದ ಮಾರ್ಗದ ಮೂಲಕವಾಗಿ ಹಾದು ಹೋಗಬೇಕಾಗಿರುವಾಗ ನಾವದನ್ನು ಮಾಡುವುದಕ್ಕೆ, ಅದಕ್ಕಾಗಿ ಸಮರ್ಪಿಸುವುದಕ್ಕಾಗದೆ ಧೈರ್ಯಗೆಟ್ಟು ನಿಲ್ಲುತ್ತೇವೆ. ಆದರೆ ಅದನ್ನ ದಾಟಿ ಹೋದರೆ ನಿಶ್ಚಯವಾಗಿ ದೇವರು ಆಶೀರ್ವದಿಸುತ್ತಾರೆ, ತನ್ನ ಉದ್ದೇಶವನ್ನು ನೆರವೇರಿಸುತ್ತಾರೆ, ಎಲ್ಲವೂ ಕೂಡ ಸುಂದರವಾಗಿ ಬದಲಾಗುತ್ತದೆ ಎಂಬುದಾಗಿ ನಮಗೆ ಗೊತ್ತು. ಆದರೆ ಸಮರ್ಪಿಸುವುದಕ್ಕೆ ಹಿಂಜಾರಿ ದೇವರ ಚಿತ್ತದ ವಿಷಯವಾಗಿ ಸಂದೇಹದಿಂದ, ಭಯದಿಂದ, ಧೈರ್ಯವಿಲ್ಲದೆ ಜೀವಿಸುತ್ತೇವೆ. ಆ ರೀತಿಯಾಗಿ ಜೀವಿಸುವಂಥದ್ದು ನಮ್ಮ ಜೀವಿತದಲ್ಲಿ ನಾವು ಹೊಂದಬೇಕಾಗಿರುವಂಥ ಶ್ರೇಷ್ಠತೆಗಳಿಂದ ನಮ್ಮನ್ನ ವಂಚಿಸಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ದೇವರ ಚಿತ್ತವನ್ನ ತಿಳಿದ ನಂತರವೂ ಕೂಡ ಅದಕ್ಕೆ ಸಮರ್ಪಿಸುವುದಕ್ಕೆ ನೀವು ಹಿಂಜಾರುತ್ತಾ ಇರುವುದಾದರೆ ಯೇಸು ಕ್ರಿಸ್ತನನ್ನ ದೃಷ್ಟಿಸಿ ಆತನು ಯಾವ ರೀತಿಯಾಗಿ ಸಮರ್ಪಿಸಿ ಜಯಶಾಲಿಯಾದನೋ, ಶ್ರೇಷ್ಠವಾದಂಥ ಪದವಿಯನ್ನ, ನಾಮವನ್ನ ಹೊಂದಿದನೋ, ಅದೇ ರೀತಿಯಾಗಿ ದಿವಸಗಳ ನೀವು ಕೂಡ ಸಮರ್ಪಿಸುವುದಾದರೆ ನಿಮಗೋಸ್ಕರ ನೇಮಕವಾಗಿರುವಂತಹ ಶ್ರೇಷ್ಠತೆಗಳನ್ನು ನಿಶ್ಚಯವಾಗಿ ಹೊಂದುತ್ತೀರಾ. ಜೀವಿತದ ಪರಿಪೂರ್ಣತೆ ಅದೊಂದರಿಂದಲೇ ಸಾಧ್ಯ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಪೂರ್ಣವಾಗಿ ದೃಢತೆಯಿಂದ ಸಮರ್ಪಿಸಿ, ನಂಬಿಕೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ದಿವಸಗಳಲ್ಲಿ ನಿನ್ನ ಚಿತ್ತವನ್ನ ತಿಳಿದಿರುವಂತ ನಾವು ಅದಕ್ಕೆ ಪೂರ್ಣವಾಗಿ ಸಮರ್ಪಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿ ಕೊಡುತ್ತಾ ಇದ್ದೇವೆ ಕರ್ತನೆ. ಅಪ್ಪ, ಯೇಸು ಕ್ರಿಸ್ತನನ್ನ ಮಾದರಿಯಾಗಿಟ್ಟುಕೊಂಡು ನಮ್ಮನ್ನ ಸಮರ್ಪಿಸ್ತಾ ಇದ್ದೇವೆ. ಯಾವ ಭಯವೋ, ಯಾವ ಅಪನಂಬಿಕೆಯೋ, ಸಂದೇಹಗಳು ನಮ್ಮನ್ನ ಹಿಂದಕ್ಕೆ ಎಳೆಯಬಾರದು. ಯಾವುದೇ ಸೈತಾನನ ಕುಯುಕ್ತಿಗಳು ನಮ್ಮ ಹತ್ತಿರಕ್ಕೆ ಬರಬಾರದು, ಭಯ ಹುಟ್ಟಿಸಬಾರದು. ಅದಕ್ಕಾಗಿ ಅಪ್ಪ ನಮ್ಮನ್ನ ಸಮರ್ಪಿಸ್ತಾ ಇದ್ದೇವೆ. ನೀನು ಆಳ್ವಿಕೆ ಮಾಡುವಪ್ಪ, ನಿಯಂತ್ರಿಸು ಕರ್ತನೆ. ಕೃಪೆಗಳನ್ನ, ವರಗಳನ್ನು ಅನುಗ್ರಹಿಸುವಪ್ಪ. ನಿನ್ನ ಚಿತ್ತ ಪರಿಪೂರ್ಣಗೊಳ್ಳುವಂತೆ, ಜೀವಿತಗಳು ಆಶೀರ್ವದಿಸಲ್ಪಡುವಂತೆ ಅಪ್ಪ ನೀನು ಸಹಾಯ ಮಾಡು, ಮಾನಿಸು. ನೀನು ಆರತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.